ನಾವಿಲ್ಲೇ ಗದಗ ಗಂಗಾಪುರ ಪೇಟೆ ಕುರುಬರುಣಿಂದ ಮಾತಾಡ್ತಾ ಇರೋದು. ಗದಗ ಹಂಗ ಇಂಪ್ರೂವ್ ಆಗೈತಿ, ಗದಗ ಹಿಂಗ್ ಇಂಪ್ರೂವ್ ಆಗೈತಿ ಅಂತ ಬಾಳ ಜನ ಹೇಳ್ತಾರ. ಬಟ್ ನಮ್ ಏರಿಯಾದ ಸಮಸ್ಯೆ ಹೇಳಕ್ ಆಗೋಲ್ದ. ನಾ ಬಂದು ಹದಿನಾರು ವರ್ಷ ಆತ, ನಮ್ಮ ಅತ್ತಿಯರ್ ಬಂದ್ ಐವತ್ ವರ್ಷ ಆತ. ಅವ್ರು ಈ ಸಮಸ್ಯೆ ಅನುಭವಿಸಿದಾರ. ಈಗ ನಾವ್ ಬಂದ್ರೆ ಇದನ್ನ ಅನುಭವಿಸಕತ್ತೀವಿ, ಮುಂದೆ ಬರೋರು ಇದನ್ನ ಅನುಭವಿಸ್ತಾರ.
ಈಗಾದ್ರೂ ಹಿಂಗ
ಆ ಸಮಸ್ಯೆ ಆಗ್ಬಾರ್ದು, ನಮ್ಗೆ ನೀರ್ ಬೇಕೇ ಬೇಕು. ನಮಗಿರೋದು ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಹೋಗೋ ಮಕ್ಳ ಒಳಗ್ ಡೈರೆಕ್ಟ್ ಕಳ್ಸಿ ನೀರಿಲ್ಲ ಹಾಕಾಕ ಅನ್ನೋ ಸಮಯಕ್ಕ ಹೊರಗ್ ಕಳಿಸ್ತೀವಿ. ಅಲ್ಲಿ ನಾಯಿ ಎತ್ತು ಎಲ್ಲಾ ಬರ್ತಾವ. ನಾಯಿ ಕಡಿಸ್ಕೊಂಡು ಎಷ್ಟೋ ಸಲ ಬಂದು ಬಿದ್ದು ಹಾಸ್ಪಿಟಲ್ ತೋರ್ಸ್ಕೊಂಡ್ ಬಂದಿದ್ದು ಜಗ್ಗಾಗ್ಯಾವು, ಗಾಡಿ ಹಾಸ್ಕೊಂಡವ್ ಎಲ್ಲ ಮಾಡ್ಯಾವ.
ಗಾಡಿ ಹಾಸ್ಕೊಂಡಿದ್ವಿ.
ನೀರಿನ ಸಮಸ್ಯೆ ಒಂದಲ್ಲ ಎರಡಲ್ಲ. ಬಾಂಡೆ ತೊಳ್ಯಾಕಿಲ್ಲ, ಬಟ್ಟಿ ಒಗ್ಯಾಕಿಲ್ಲ, ಜಳಕಕ್ಕಿಲ್ಲ, ಕುಡಿಯಾಕ ಮೇನ್ ಇಲ್ಲ ಇಲ್ಲ.
ಬೇಕೇ ಬೇಕು. ಸೌಂಡ್ ನೀರಿಲ್ಲ ಕೆಲಸನೇ ಇಲ್ಲ. ಮಂದಿ ಮಂದಿ ಮನಿ ಅಲ್ಲಿ ಮಂದಿ ಓಣಿಗ್ ಹೋದ್ರ ಅಲ್ಲೇ ಬೇಸ್ಕೊಳ್ಳೋದಾಗೈತಿ. ಒಂದ್ ಕೊಡ ಎರಡ್ ಕೊಡ ತಂದಿದ್ದು ನಮ್ಗ ಸಾಲೋದಿಲ್ಲ. ಅರ್ಬಿ ಒಗ್ಯಾಕ್ ಬೇಕು, ಬಾಂಡೆ ತೊಳ್ಯಾಕ್ ಬೇಕು, ಪೈಖಾನಿಗ್ ಹೋಗಾಕ್ ಹುಡ್ರಿಗ್ ಬೇಕು, ಎಲ್ಲದಕ್ಕೂ ಬೇಕು. ನೀರಿಲ್ಲ ಕೆಲಸನೇ ಇಲ್ಲ ನಮಗ್ ಸೌಳ್ ನೀರಿಂದ. ಸಿ ಕೂಸ್ ಇರಾಕಿಲ್ಲ. ಬಾಣ್ತಿಯರ್ ಡಿಲಿವರಿ ಆದ್ರ ಅವು ಎರಡ್ ಹೊತ್ತು ನೀರ್ ಹಾಕ್ಬೇಕು. ನೀರಿಲ್ದ ಅವ್ರಿಗೆ ನೀರಿಲ್ಲ. ಈಗ ನೀ- ನಿನ್ನೆ ಮಳೆ ಬಂದತಂತಂದ್ ನಾವು ನೀರ್ ತಂದಿಲ್ಲ. ಬಿ ನೀರಿಂದ ಯಾರ ಊರಾಗಿದ್ದ ಬಂದ್ರ ನಿಮ್ ಮನಿಗೆ ಅಲ್ಲಿ ಬಂದ್ರ ನೀರಿನ್ ಬಾಳ ಸಮಸ್ಯೆ ಐತಿ ಅಂತಂದ್ರ ಬರೋರ್ ಸಹಿತ ಬರೋದು ಬಿಡ್ತಾರ. ಹಿಂಗಾದ್ರ ಹೆಂಗ್ರಿ?
Rise of News, Gadag.